ಏ ಉದಯ್, ಬೇಡ ಕಣೋ, ನನ್ನ ಲಕ್ಷ್ಮಿಗೆ ಏನು ಮಾಡ್ಬೇಡ ಪ್ಲೀಸ್. ನಾನು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡೋದು ನನ್ನ.
ಬಾ ಲಕ್ಷ್ಮಿ, ಬಾ ಬಾ.
ಉದಯ್ ಬೇಡ ಉದಯ್, ಬೇಡ. ಲಕ್ಷ್ಮಿ, ಲಕ್ಷ್ಮಿ,
ಅಮ್ಮ
ಆಕಾಶ್.
ತಂಗಿ ಕಟ್ಟನ್
ಹೇ ಉದಯ್, ಕೊನೆಗೂ ನೀನು ಕೆಟ್ಟ ಚಾಳಿನ ಬಿಡ್ಲಿಲ್ಲ ನೋಡು. ನಾನು ಅಷ್ಟು ವಾರ್ನಿಂಗ್ ಕೊಟ್ಟರು ನೀನು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮನುಷ್ಯ ಆಗ್ತಾನೆ ಅಂತ ನಾನು ತಿಳ್ಕೊಂಡಿದ್ದೆ ಕಣೋ. ಆದ್ರೆ ನೀನು ನಿನ್ನ ಕೆಟ್ಟ ಬುದ್ಧಿನ ಬಿಡ್ಲೇ ಇಲ್ವಲ್ಲೋ. ಏ, ಮನುಷ್ಯನಾಗಿ ಮನುಷ್ಯನಿಗೆ ಈ ಭೂಮಿ ಮೇಲೆ ಬದುಕೋಕೆ ಜನ್ಮ ಸಿಗುದು ಅಪರೂಪ ಕಣೋ. ಆದ್ರಲ್ವೇ ನಿನ್ನಂತ ಅಯೋಗ್ಯರಿಗೆ ಆ ದೇವರು ಈ ಮನುಷ್ಯನ ಜನ್ಮ ಕೊಟ್ಟನೆ. ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ ಸಾಯಕಾಲದಲ್ಲಿ 16 ಜನ ನಿನ್ನ ನೆನಕುವಂಗಿರ್ಬೇಕು. ನಿನ್ನ ಹೆಣ ಹೋಗುವಾಗ ಹೋಗೋಯ್ತನ ಅಯೋಗ್ಯ ಅನ್ನುವಂಗಿರ್ಬಾರ್ದು ಕಣೋ. ನೋಡು, ನಿನ್ನ ಪಾಪ ಕೂಡ ತುಂಬ್ತು. ಈ ಮಹಾತಾಯಿನ ಅವಮಾನ ಮಾಡಿ ಪ್ರಯತ್ನದ್ದು, ಆ ರಾಮಣ್ಣವ್ರಿಗೆ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟಿದ್ದು, ಈ ಸೂರ್ಯನ ಸಾಯಿಸಲು ಪ್ರಯತ್ನ ಪಟ್ಟಿದ್ದು, ಎಲ್ಲ ದೃಢಪಟ್ಟಿದ್ದು.
ಸಾಬೀತುಪಡಿಸಿದ್ದು
ನಿನ್ನನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ, ಬಾರೋ.
ಇನ್ಸ್ಪೆಕ್ಟರ್, ಸ್ವಲ್ಪ ಕಿವಿ ಈ ಕಡೆ ಕೊಡ್ತೀರಾ?
ಏನಪ್ಪಾ ಹೇಳು, ಕೇಳಿಸ್ತೆ.
ನಂದು ಅರ್ಧ ತೋಟ ಅದೇ ಕೊಟ್ಬಿಡ್ತೀನಿ, ಬಿಟ್ಬಿಡಪ್ಪ.
ಯಾವನಿಗೆ ಬೇಕೋ ನಿನ್ ತೋಟ? ನಮ್ಮಪ್ಪ ಕೊಟ್ಟಿರೋ ಜಮೀನೇ ಉಳುಕೆ ನನಗೆ ಪುರ್ಸೊತ್ತಿಲ್ಲ. ನಂದೇ ಆದಂತ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ನೀನ್ ತೋಟ ತಕೊಂಡು ಅಂತೀನೀಗ ಬರಲೇ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ಏ ನಮ್ಮ ಭಾರತಿ, ನಮ್ಮ ಜೀವನವೇ ಮುಗ್ದೋಯ್ತು, ಇನ್ನು ನಮ್ಮ ಕಥೆನೇ ತಿರೋಯ್ತು ಅಂತ ನಾವು ತಿಳ್ಕೊಂಡಿದ್ದು.
ಹೇಳ್ರಿ.
ಆದ್ರೆ ನನ್ನ ತಮ್ಮ ನಮ್ಮ ಬದುಕಿಗೆ ಆಧಾರ ಸ್ತಂಭವಾಗಿ ಬಂದು ತಾನೇ ಹೆಸರು ಮಾಡಿಕೊಂಡು ಧರ್ಮದ ಆಸ್ಪತ್ರೆಗೆ ಹಾಗೆ ಅವನ ಫ್ಯಾಕ್ಟ್ರಿಗೆ ನಮ್ಮ ಹೆಸರು ಇಟ್ಟು ನನ್ನ ಹೆಸರನ್ನು ಹೆಚ್ಚಿಸ್ಬಿಟ್ಟ, ಅವನು ಬೆಳೆದ್ಬಿಟ್ಟ. ನನ್ನ ತಮ್ಮ ತುಂಬ ಪುಣ್ಯವಂತ ಕಣೆ.
ರೀ, ನಾನು ಅವತ್ತು ನಿಮ್ಗೊಂದು ಮಾತು ಹೇಳಿದೆ, ಆನಂದು ಈ ಸಮಾಜದಲ್ಲಿ ಒಂದು ಉತ್ತಮ ರೀತಿಲಿ ಬೆಳೆದೇ ಬೆಳೀತಾನೆ, ನಮ್ಗೊಂದು ಒಳ್ಳೆ ಹೆಸರು ತಂದ್ಕೊಡ್ತಾನೆ ಅಂತ. ಆದ್ರೆ ಆ ಹೆಸರನ್ನ ನಮ್ಗೆ ಉಳಿಸ್ಕೊಟ್ಬಿಟ್ಟಾರಿ.
ಹೌದು ಹೌದು ಕಣೆ, ನನ್ನ ತಮ್ಮನ ಎಷ್ಟು ಹೊಗಳರು ಸಾಲದು.
ನಮ್ಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಲ್ವಾ?
ಅವನನ್ನ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟವನಂತ ನಾನೇ ದೂಷಿಸ್ತಿದ್ದೆ. ಆದರೆ ಅವನು ಕೆಟ್ಟ ನಕ್ಷತ್ರ ಹುಟ್ಟಿಲ್ಲ, ಒಳ್ಳೆ ನಕ್ಷತ್ರ ಹುಟ್ಟಿ ಈ ಜನಕ್ಕೆ ತುಂಬ ಒಳ್ಳೇದು ಮಾಡ್ತದಾನೆ ಕಣೆ.
ಏನು
ನಿಮ್ಗೆ ಇವಾಗ ಅರ್ಥ ಆಯ್ತಲ್ಲ, ನಂಗೆ ಅಷ್ಟೇ ಸಾಕು.
ಯಾವ ಸೀನ್ ನಡೀತಾ
ಅಣ್ಣ, ಅದಕ್ಕೆ
ಆನಂದ್?
ಆನಂದ್
ಏನಿಬ್ರು ನನ್ನನ್ನು ಗುಣಗಾನ ಮಾಡೋ ಥರ ಕಾಣ್ತಾ ಇದೆಯಾ? ನಾನು ಏನೇ ಸಾಧನೆ ಮಾಡಿದ್ರು ನನ್ನ ಪಾಲಿನ ತಂದೆ ತಾಯಿಗಳವು ನೀವಿಬ್ರು. ನನಗೆ ಆಶೀರ್ವಾದ ಮಾಡಿ
ಆ ದೇವರು ನೀನು ಯಾವಾಗಲೂ ಚೆನ್ನಾಗಿಟ್ಟಿರ್ಲಿ ಕಣೋ.
ಹೇಳಪ್ಪ.
ನೀನು ಈ ಹಣ್ಣು ನಮ್ಮ ಮನಸ್ಸಿಗೆ ತಮ್ಮ ಕಣೋ.
ಅಣ್ಣ.
ನೀನು ಯಾವಾಗಲೂ ಚೆನ್ನಾಗಿರ್ಬೇಕು. ಈಗ ನಮ್ಮ ಸಂಸಾರ ಆನಂದ ಸಾಗರ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ಲಕ್ಷ್ಮಿ, ನಮ್ಮ ಸೂರ್ಯ ಇದ್ಬಿಟ್ಟಿದ್ರೆ ಇನ್ನೂ ಖುಷಿ ಇರ್ತಿತ್ತಲ್ವಾ?
ಹೌದಪ್ಪ ಆನಂದ್, ಅವರಿದ್ದೀರಿ ಇನ್ನೂ ಚೆನ್ನಾಗಿರ್ತಿತ್ತು.
ಹೌದಾ ಅಣ್ಣ? ನಾನು ನಿಮ್ಮೆಲ್ಲರೂ ದೂರ ಮಾಡಿಕೊಂಡು ಅನುಭವಿಸಿದ ನರಕ ಯಾತನೆ ಸಾಕು. ಇನ್ನು ಮುಂದೆ ನಾವೆಲ್ಲ ಜೊತೆಲಿರೋಣ. ಲಕ್ಷ್ಮಿ ಮತ್ತೆ ಸೂರ್ಯ ಎಲ್ಲಿದ್ದಾರೆ ಅಂತ ಈಗಲೇ ಕೇಳ್ತೀನಿ. ಆಕಾಶ್ಗೆ ಫೋನ್ ಮಾಡ್ತೀನಿ. ಹಲೋ ಆಕಾಶ್.
ಹಲೋ ಆನಂದ್, ಚೆನ್ನಾಗಿದೆಯಾ?
ಹಾ, ನಾನು ಚೆನ್ನಾಗಿದ್ದೀನಿ.
ನೀನು ಮನೆ ಬಿಟ್ಟು ಹೋದನಿಂದ ಸ್ವಿಚ್ ಆಫ್ ಆಗಿತ್ತಲ್ಲ ನಿನ್ನ ಫೋನ್, ಎಲ್ಲಿದೆಯಾ?
ಅದು ಸ್ವಲ್ಪ ಹಾಗೇನೆ ಸ್ವಿಚ್ ಆಫ್ ಆಗಿತ್ತು. ಈಗ ನಾನು ಮನೇಲಿದ್ದೀನಿ. ಅಂದಾಗೆ ಆಕಾಶ್, ನಮ್ಮ ಅಣ್ಣ ಮತ್ತೆ ಅತ್ತಿಗೆ ನನ್ನ ಜೊತೆಲೇ ಇದ್ದಾರೆ. ಸೂರ್ಯ ಮತ್ತೆ ಲಕ್ಷ್ಮಿ ಎಲ್ಲಿದ್ದಾರೆ ಅಂತ ಏನಾದ್ರೂ ಗೊತ್ತಿದ್ಯಾ?
ಹಾಂ ಆನಂದ್, ನಿನ್ಗೊಂದು ಕೆಟ್ಟ ಸುದ್ದಿ ಕಣೋ. ಮಾನವಂತರ ಮನೆ ಬ್ಯಾಂಕ್ನವರು ಬಂದು ಹರಾಜು ಮಾಡ್ತಾ ಇದ್ದಾರೆ. ನನ್ನಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ ಕಣೋ. ಲಕ್ಷ್ಮೀ ಸೂರ್ಯ ಬೀದಿಗೆ ಬಂದ್ಬಿಟ್ರು ಕಣೋ. ಲಕ್ಷ್ಮೀ ಸೂರ್ಯ ಬೀದಿಗೆ ಬಂದ್ಬಿಟ್ರು.
ಆಕಾಶ್, ಏನ್ ಹೇಳ್ತಾ ಇದ್ಯಾ? ಮಾನವಂತರ ಮನೆ ಹರಾಜಾಗ್ತಿದ್ಯಾ?
ಹೌದು ಕಣೋ.
ಸರಿ ಆಕಾಶ್, ನಾನು ಈಗಲೇ ಬರ್ತಾ ಇದ್ದೀನಿ. ನೀನು ಮ್ಯಾನೇಜರ್ಗೆ ಹೇಳ್ಬಿಟ್ಟು ಹರಾಜನ್ನ ಸ್ವಲ್ಪ ಹೊತ್ತು ನಿಲ್ಸಕ್ಕಾಗುತ್ತಾ?
ಓಕೆ ಸರ್, ಓಕೆ, ನಿಲ್ಲಿಸ್ತೀನಿ ಕಣೋ.
ಸರಿ, ನಾನು ಈಗಲೇ ಅಣ್ಣ ಅತ್ತಿಗೆನ ಕರ್ಕೊಂಡು ಅಲ್ಲಿಗೆ ಬರ್ತಾ ಇದ್ದೀನಿ, ಬನ್ನಿ.
ಆನಂದ್, ಏನಾಯ್ತು?
ಆನಂದ್, ಆನಂದ್ ಏನಾಯ್ತಪ್ಪ?
ಏನಾಯ್ತು?
ಅಣ್ಣ, ಅದಕ್ಕೆ ಏನೂ ಆಗಿಲ್ಲ, ಏನು ಭಯ ಪಡ್ಬೇಡಿ, ನಾನಿದ್ದೀನಿ, ಬನ್ನಿ ಹೋಗೋಣ.
ಏನಾಯ್ತು?
ಮೊದಲು ಅಲ್ಲೇನಾಗ್ತಿದೆ ಅಂತ ನೋಡೋಣ, ಬನ್ನಿ.
ಸರಿ ನಡಿ.
ಇಲ್ಲ ಇಲ್ಲ, ಬನ್ನಿ.
ಈ ಮಾನವಂತ ಮನೆಯವರು
ಲಕ್ಷ್ಮಿ, ಲಕ್ಷ್ಮಿ, ಸೂರ್ಯ, ಅಲ್ಲೋಗಿ ನಿಂತ್ಕೊಳ್ಳಿ ನೀವು.
ನಮ್ಮ ಬ್ಯಾಂಕ್ನಲ್ಲಿ ಸಾಲ ಮಾಡಿ ಸಕಾಲದಲ್ಲಿ ಕಟ್ತಿರೋದ್ರಿಂದ ಈ ಮನೆನ ಹರಾಜು ಮಾಡ್ತಿದ್ದೀವಿ.
ಏ ಸೂರ್ಯ, ಏ ಸೂರ್ಯ, ಬಂದು ನಿಂತ್ಕೊಬರ ಅಲ್ಲಿ. ಏಯ್, ಬಂದು ನಿಂತ್ಕೊಳ್ರಿ ಅಲ್ಲಿ.
ಯಾರು ಕೊಂಡ್ಕೊಳ್ಳೋದಿದ್ರೆ ಈ ಬಿಡ್ಡಲ್ಲಿ ಭಾಗವಹಿಸಿ ಕೊಂಡ್ಕೊಳ್ಬೋದು. ಸರ್ಕಾರಿ ಸವಾಲ್ 60 ಲಕ್ಷ.
65 ಲಕ್ಷ,
70 ಲಕ್ಷ,
70 ಲಕ್ಷ, 80 ಲಕ್ಷ,
85 ಲಕ್ಷ,
85 ಲಕ್ಷ, 90 ಲಕ್ಷ, 1 ಕೋಟಿ, 1 ಕೋಟಿ.
ನಿಲ್ಲಿಸಿ. ಮಾನವಂತರ ಮನೆಯವರು ಈಗ ಬರ್ತಾ ಇದ್ದಾರೆ, ಹರಾಜನ್ ಮಾಡಕ್ ಹೋಗ್ಬೇಡಿ.
ಯಾರಪ್ಪ ನೀನು? ಯಾರ ಜನ ನಿಲ್ಲಿಸು ಅಂತ ಹೇಳ್ತದಿಲ್ಲ.
ನಾನು
ಈನಿಗೂ ಈ ಮಾನವತರ ಮನೆಗೆ ಏನು ಸಂಬಂಧ?
ಮಾನವಂತರ ಮನೆಯ ಆನಂದನ ಸ್ನೇಹಿತ.
ಆನಂದ ಸ್ನೇಹಿತರ ಬರ್ತಾ ಇದ್ದಾರ?
ಹಾಂ, ಇನ್ನೇನು ಬರ್ತಾ ಇದ್ದಾರೆ, ಇನ್ನು 5 ನಿಮಿಷ ಆಯ್ತು ಬರ್ತಾರೆ.
ಎಷ್ಟೊತ್ತು ಬರ್ತಾರೆ? ಓಕೆ, ಪರವಾಗಿಲ್ಲ, ಕಾಯೋಣ. ನೋಡಪ್ಪ, ನಾವು ಕಾಯಕ್ಕಾಗಲ್ಲ.
ಅದಕ್ಕೆ ಅಣ್ಣ
ಸರ್ ದಯವಿಟ್ಟು ಕಾಯಿರಿ ಸರ್, ಈ ಮಾನವರ
ಹಾಂ
ಬನ್ನಿ.
ಮಾನ ಮರ್ಯಾದೆನ ಉಳಿಸೋಕ್ಕೋಸ್ಕರ ಕಾಯಿರಿ ಸರ್. ಇನ್ನೇನು ಬಂದೇ ಬಿಟ್ರು ನೋಡಿ ಸರ್.
ಮ್ಯಾನೇಜರ್ ಸರ್ ನಮಸ್ತೆ, ನನ್ನ ಹೆಸರು ಆನಂದ್ ಅಂತ.
ಸರ್ ನಮಸ್ಕಾರ. ಗೊತ್ತು ಬಿಡಿ ಸರ್.
ಇಲ್ಲಿವರೆಗೂ ಇಷ್ಟೊತ್ತವರೆಗೂ ನಮಗೋಸ್ಕರ ಕಾದಿದ್ದಕ್ಕೆ ನಿಮಗೆ ತುಂಬ thanks.
Thanks ಯಾಕೆ ಹೇಳ್ತೀರಿ ಸರ್? ನೀವು ನಮ್ಮ ಬ್ಯಾಂಕ್ನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದೀರಾ.
ಅಂದಾಗೆ
ನಿಮ್ಮ ಹೆಸರು ಕೇಳ್ಬಿಟ್ಟೆ ನಾನು ಈ ಹರಾಜಿನ ನಿಲ್ಲಿಸ್ದೆ.
ಓಕೆ, ಈಗ ಏನಾಗಿದೆ ಅದನ್ನು ಈ ಚೆಕ್ ಮುಖಾಂತರ ನೀವು ಅಕೌಂಟ್ಗೆ ಹಾಕೊಳ್ಳಿ.
Okay sir, thank you.
okay ಓಕೆ, ಹೋಗಿ ಬನ್ನಿ.
ಬರ್ತೀವಿ ಸರ್, ಬನ್ನಿ ಸರ್.
ಅಕ್ಕ, ಬಾವ, ಈ ಪಾಪಿನ ಕ್ಷಮಿಸ್ಬಿಡಿ. ಮಾನವಂತರ ಮನೆಯ ಮಗನಾಗಿ ಈ ಹೊಲಸು ಕೆಲಸ ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಬಾವ, ಅಕ್ಕ.
ಹೇಳಪ್ಪ ಸೂರ್ಯ ಇದೆ ನೋಡು, ನೀವು ನನ್ನನ್ನು ಕ್ಷಮೆ ಕೇಳೋದಲ್ಲ, ಹೋಗಿ ಸೂರ್ಯನ ಕ್ಷಮೆ ಕೇಳು,
ಎದಳು ಸೂರ್ಯ, ಎದಳು. ಆನಂದ್
ಆನಂದನ ಕ್ಷಮೆ ಕೇಳು.
ಆನಂದ್,
ಸೂರ್ಯ,
ನನ್ನ ಕ್ಷಮೆ ಕೇಳುವಂತ ಯೋಗ್ಯತೆಯೂ ನನಗಿಲ್ಲ ಕಣೋ.
ಸೂರ್ಯ, ಹಾಗೆಲ್ಲ ಮಾತಾಡಬೇಡ
ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಆನಂದ್.
ಸೂರ್ಯ. ಎದ್ದೇಳೋ ನೋಡೋ, ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದಿ ನಡೆಯೋನೇ ನಿಜವಾದ ಮನುಜ ಕಣ. ಒಟ್ನಲ್ಲಿ ನಿನ್ನ ತಪ್ಪಿನ ಅರಿವು ನಿನ್ಗಾಯ್ತಲ್ಲ
ನೋಡ್ದ ಸೂರ್ಯ, ನನ್ನ ತಮ್ಮ ಆನಂದ್ನ ಕಳ್ತನ ಮಾಡಿದಂತೆ ಸುಳ್ಳು ಆಪಾದನೆ ಹೊರಿಸಿ ಅವನು ನಮ್ಮ ಮನೆಯಿಂದ ಹೊರ ಹಾಕ್ತೆ. ಇವತ್ತು ಈ ಮಾನವಂತರ ಮನೆಯ ಮಾನ ಮರ್ಯಾದೆ, ಈ ಮಾನವಂತರ ಮನೆ ಉಳಿಯೋದಕ್ಕೆ ನನ್ನ ತಮ್ಮನೇ ಆದರ್ಶ ಬಂದು ಆಗ್ಬಿಟ್ಟ. ಈ ನನ್ನ ತಮ್ಮನ್ನ ಎಷ್ಟು ಕೊಂಡಾಡಿದ್ರು ಸಾಲದು. ಆನಂದ್,
ಅಣ್ಣ.
ಅಣ್ಣ, ಸೂರ್ಯನಿಗೆ ನಿರೂಪಿಸ್ಬೇಕಾಗಿತ್ತು, ಅದೆಲ್ಲ ಆಯ್ತು. ಅಣ್ಣ, ಇನ್ ಮುಂದೆ ಆ ವಿಧಿಯೇ ಬಂದು ನಮ್ಮ ಮನೇನ ದೂರ ಮಾಡೋ ಕೊಟ್ರು ನಾವೆಲ್ಲ ಒಗ್ಗಟ್ಟಾಗಿರೋಣ.
ಆನಂದ್,
ಹೌದು ಬಾವ, ನಾವೆಲ್ಲ ಹಿಂಗೆ ಒಗ್ಗಟ್ಟಾಗಿರೋಣ. ಯಾರ ಮಾತ್ಗೂ ನಾವು ಬೆಲೆ ಕೊಡ್ಬಾರ್ದು ಬಾವ. ನಾವೆಲ್ಲ ಒಗ್ಗಟ್ಟಾಗಿರೋಣ ಮಾವ ಇದೇ ರೀತಿ.
ನಮ್ಮ ಮಾನವಂತರ ಮನೆ ಒಂದಾಯ್ತಲ್ಲ, ನನಗೆ ಅದೇ ಸಂತೋಷ.
ಆನಂದ್, ಕೊನೆಗೂ
ಆಕಾಶ್.
ಬನ್ನಿ ಆಕಾಶ್.
ಆ ನನ್ನ ತಂಗಿ.
ಆನಂದ್, ಕೊನೆಗೂ ಈ ಮನೆಗೆ ಮರೆಯದ ಮಾಣಿಕ್ಯ ನೀನಾದೆ ಕಣಪ್ಪ, ನೀನಾದೆ.
ಅಣ್ಣ.
ಮತ್ತೆ ಒಂದಾದ ಮಾನವಂತರ ಮನೆ. ಈಗ ನೋಡಿ ಇವರ ಸುಂದರವಾದ ಮನೆ ಹೇಗಿದೆ ಎಂದರೆ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಚಾಕನಹಳ್ಳಿ ಶಂಕರಗಳ ವಿರಚಿತ ಮಾನವಂತರ ಮನೆ, ಮಾನವಂತರ ಮನೆ, ಮಾನವಂತರ ಮನೆ.